ಈ ವಿಡಿಯೋ ದರ್ಶನ್ ಅವರ ಅಭಿಮಾನಿಗಳಿಗೆ ಸಖತ್ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಸದ್ಯಕ್ಕೆ ನಾನಿವಾಗ ಬೆಂಗಳೂರಿನ ಬಗಲ್ಗುಂಟಿಯಲ್ಲಿರುವಂತಹ ಶ್ರೀ ಪ್ರಸನ್ನ ಆಂಜನೇಯ ದೇವಸ್ಥಾನದ ಮುಂಭಾಗ ಇದ್ದೀನಿ. ಯಾಕೆ ಅಂದ್ರೆ ಇಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಜಮಾಯಿಸಿದ್ದಾರೆ. ದರ್ಶನ್ ಅವರಿಗಾಗಿ ವಿಶೇಷ ಪ್ರೀತಿ ಅಭಿಮಾನವನ್ನ ಮೆರೆದ್ರು. ವಿಶೇಷ ಏನು ಅಂತ ಕೇಳಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದೇ ಡಿಸೆಂಬರ್ ಹನ್ನೆರಡನೇ ತಾರೀಕು ದರ್ಶನ್ ಅವರ ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ. ಅದೇ ಪ್ರಚಾರಕ್ಕಾಗಿ ಅಂತ ಹೇಳಿ ಡೆವಿಲ್ ವ್ಯಾನ್ ಬಂದಿದೆ. ಅಭಿಮಾನಿಗಳು ಯಾವ ರೀತಿ ಅದನ್ನ ರಿಸೀವ್ ಮಾಡ್ಕೊಂಡ್ರು, ಹೇಗಿತ್ತು ಆ ಮೊಮೆಂಟ್ಸ್ಗಳು ಎಲ್ಲವೂ ಕೂಡ ಈ ವಿಡಿಯೋಲಿದೆ, ಬನ್ನಿ ನೋಡೋಣ.
ಹೇಳಿ ಸರ್, ಏನ್ ವಿಶೇಷ ಇವತ್ತು?
ಮೇಡಮ್, ಇವತ್ತು ನಮ್ಮ ಎಲ್ಲರ ಆರಾಧ್ಯ ದೇವರಾದಂಥ ಶ್ರೀಯುತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಡಿಸೆಂಬರ್ ಹನ್ನೆರಡಕ್ಕೆ ಏನು ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ, ಆ ಮೂವಿ ಯಶಸ್ವಿ ಆಗಲಿ ಎಂದು ನಮ್ಮ ಎಲ್ಲ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ದರ್ಶನ್ ಸೇನಾ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ. ಮತ್ತು ಡೆವಿಲ್ ಚಿತ್ರ ಡಿಸೆಂಬರ್ ಹನ್ನೆರಡನೇ ತಾರೀಕು ಏನು ರಿಲೀಸ್ ಆಗುತ್ತೆ, ಅದು ಈ ಕನ್ನಡ ಚಿತ್ರರಂಗದ ಎಲ್ಲ ರೆಕಾರ್ಡ್ಗಳನ್ನು ಉಡಿಸ್ ಮಾಡಿ ಬಹುತೇಕ ಒಂದು ಮೈಲುಗಲ್ಲು ಸಾಧಿಸುತ್ತೆ ಅಂತ ಹೇಳ್ತೀನಿ ಮೇಡಮ್.
ದರ್ಶನ್ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ?
ಮೇಡಮ್, ಮಿಸ್ ಅಂದರೆ ಡೈಲಿ ಬೆಳಗ್ಗೆ ಇದ್ರೆ ನಮ್ಮ ಮೊಬೈಲಲ್ಲಿ ಸ್ಟೇಟಸ್ ಅವರೇ, ನಮ್ಮ ಮೊಬೈಲ್ ಡಿ ಪಿನವರೇ, ವಾಲ್ಪೇಪರ್ ಅವರೇ, ವಾಟ್ಸಪ್ ಡಿ ಪಿ ಸಹ ಅವರೇ ಇರ್ತಾರೆ. ಏನಂದರೆ ಅವ್ರು ತುಂಬ ಇಷ್ಟ.
ನಾವಂತಲ್ಲ, ಇಲ್ಲಿರೋಂಥ ಎಲ್ಲರಿಗೂ ಅಷ್ಟೇ ಅಷ್ಟು ಇಷ್ಟಪಡ್ತಾರೆ ಎಲ್ಲರೂ. ತುಂಬ ಸಲ ಅವ್ರನ್ನ ಮೀಟ್ ಮಾಡಿದ್ದೀರಿ ಡೈರೆಕ್ಟಾಗೂ ಸಹ. ಅವರ ವರ್ತನೆ, ಅವ್ರು ಹೇಗೆ ನಮ್ಮನ್ನೆಲ್ಲ ನಡೆಸ್ಕೊಂತಾರೆ ಅನ್ನೋದು ನಮ್ಗೆ ತುಂಬ ಇಷ್ಟ ಆಗುತ್ತೆ. ಅವರು ಸರಳ ಸಜ್ಜನಿಕೆಯ ವ್ಯಕ್ತಿ. ಅವರಿಂದ ತುಂಬ ಜನ ಅನ್ನ ತಿಂತಾ ಇದ್ರು. ಇವತ್ತು ಸದ್ಯಕ್ಕೆ ಸ್ಟಾಪ್ ಆಗಿದೆ. ಮತ್ತೆ ಡಿಸೆಂಬರ್ ಹನ್ನೆರಡರ ಮೇಲೆ ಈ ಮೂವಿ ರಿಲೀಸ್ ಆಗೋ ಮುಖಾಂತರ ಇನ್ನೂ ಅತಿ ಅತಿ ಹೆಚ್ಚಿನವಾಗಿ ಥಿಯೇಟರ್ ಅವರಾಗಿರ್ಬೋದು, ಏನು ಖಾಲಿ ಹೊಡಿತಾ ಇದೆ ಎಲ್ಲ ಇವತ್ತು ಎಲ್ಲ ಹಿಟ್ಟಾಗಿ ತುಂಬ ಒಳ್ಳೆ ಚಿತ್ರರಂಗ ಮತ್ತೆ ಒಂದು ಮೈಲುಗಲ್ಲು ಸಾಧಿಸುತ್ತೆ ಮೇಡಮ್.
ಇವಾಗ ಡೆವಿಲ್ದು ಎರಡು ಸಾಂಗ್ ರಿಲೀಸ್ ಆಗಿದೆ.
ಹೌದು ಮೇಡಮ್.
ಹದಿನಾರನೇ ತಾರೀಕು ಇನ್ನೊಂದು ಸಾಂಗ್ ಕೂಡ ರಿಲೀಸ್ ಆಗ್ತಾ ಇದೆ.
ಹೌದು ಮೇಡಮ್.
ಸೊ ಸಾಂಗಲ್ಲಿ ದರ್ಶನ್ ಅವ್ರ ಲುಕ್ ನೋಡಿ ಹೇಗನ್ಸ್ತು?
ಮೇಡಮ್, ಅವರು ಅಭಯ್ ಮೂವಿಯಲ್ಲಿ ಹೇಗಿದ್ರು ಆಗಿದ್ದಾರೆ ಆಲ್ರೆಡಿ. ಇವಾಗ ನಮ್ಮ ಭಾಷೆ ಯಾವತ್ತಿದ್ರು ಸೂಪರ್ ಸೂಪರ್ ಸೂಪರ್.
ದರ್ಶನ್ ಅವ್ರನ್ನ ಯಾವತ್ತಾದ್ರೂ ಮೀಟ್ ಮಾಡಿದ್ರಾ?
ಮಾಡಿದ್ವಿ ಮೇಡಮ್.
ಹೇಗಿತ್ತು ಆ ಮೂಮೆಂಟು?
ತುಂಬ ಒಂಥರ ಎಕ್ಸೈಟಿಂಗ್ ಆಗಿತ್ತು, ಗೂಸ್ ಬಂಪ್ಸ್ ಮೂಮೆಂಟ್ ಅದು. ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ದು, ಎಲ್ಲರೂ ಮೀಟ್ ಮಾಡಿದ್ದು. ಮೀಟ್ ಮಾಡಿದವ್ರು ಎಲ್ಲರೂ ಸಹ ಇದೇ ಮಾತು ಹೇಳ್ತಾರೆ.
ಓಕೆ.
ಯಾಕಂದ್ರೆ ಎಲ್ಲರ ಹತ್ರ ಅದೇ ರೀತಿ ನಡ್ಕೊಂಡಿದ್ದಾರೆ ಅವರು, ಹಾಗೆ ನಡ್ಕೊಂತಾರೆ ಮೇಡಮ್. ಅದಕ್ಕೋಸ್ಕರ ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಫ್ಯಾನ್ ಬೇಸ್ ಇರೋದು ಯಾರಿಗೆ ಅಂದರೆ ಇನ್ಸ್ಟಾದಲ್ಲಿ ನೋಡ್ಬೋದು, ಎಲ್ಲ ಕಡೆ ಎಲ್ಲೇ ನೋಡ್ರು ಗೊತ್ತಾಗುತ್ತೆ. ಅದು ಒನ್ ಆ್ಯಂಡ್ ಓನ್ಲಿ ನಮ್ಮ ಡಿ ಬಾಸ್ ದರ್ಶನ್ ಅವರು.
ಅತಿಯಾಗಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ. ಯಾರು ತೊಂದರೆ ಕೊಟ್ರು ಅವ್ರಿಗೆ ನಾವು ಬೆನ್ನೆಲುಬಾಗಿ ಇದ್ದೇ ಇರ್ತೀವಿ. ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಇಲ್ಲ, ನಮ್ಮ ಕರ್ನಾಟಕ ತುಂಬಾ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ.